ಸ್ನೇಹಿತರೆ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನಾವು ಸಾವಿರದ ಒಂಬೈನೂರ ಅರವತ್ತೈದರ ಭಾರತ ಮತ್ತು ಪಾಕಿಸ್ತಾನ ಯುದ್ಧದ ಸಂದರ್ಭದಲ್ಲಿ ಭಾರತದ ಪಂಜಾಬಿನ ಜಲಂಧರ್ ಸಮೀಪದ ಆದಂಪುರ ಏರ್ಬೇಸ್ ಹಾಗೂ ಪಠಾಣ್ಕೋಟ್ ಏರ್ಬೇಸ್ ಮೇಲೆ ಪಾಕಿಸ್ತಾನದ ಯುದ್ಧ ವಿಮಾನಗಳು ತೀವ್ರ ದಾಳಿ ನಡೆಸಿದ್ದ ಹಾಗೂ ಆ ಸಮಯದಲ್ಲಿ ರಷ್ಯಾದ ನಂತರ ಏಷ್ಯಾದಲ್ಲಿ ಅತ್ಯಂತ ಸುರಕ್ಷಿತ ಮತ್ತು ಪ್ರಬಲ ಏರ್ಬೇಸ್ ಎಂದು ಕರೆಸಿಕೊಳ್ತಾ ಇದ್ದ ಪಾಕಿಸ್ತಾನದ ಸರ್ಗೋಧಾ ಏರ್ಬೇಸ್ ಮೇಲೆ ಭಾರತದ ಪ್ರತೀಕಾರದ ದಾಳಿ ಹಾಗೂ ಆ ದಾಳಿಯ ಸಂದರ್ಭದಲ್ಲಿ ಕರ್ನಾಟಕದ ಕೊಡಗಿನ ಸ್ಕ್ವಾಡ್ರನ್ ಲೀಡರ್ ಅಜ್ಜಮಾಡ ದೇವಯ್ಯ ಮತ್ತು ಅಮೆರಿಕ ನಿರ್ಮಿತ ಪಾಕಿಸ್ತಾನದ F one zero four Star fighter ಜೆಟ್ನ ನಡುವೆ ಆಗಸದಲ್ಲಿ ನಡೆದ ವೀರೋಚಿತವಾದ ಡಾಗ್ ಫೈಟ್ ಹಾಗೂ ಭಾರತದ ಉಳಿದ ಯುದ್ಧ ವಿಮಾನಗಳು ಹೇಗೆ ಸುರಕ್ಷಿತವಾಗಿ ಭಾರತೀಯ ವಾಯುನೆಲೆಯನ್ನು ಮರಳಿ ತಲುಪಿದ್ದವು ಎಂಬುದರ ಕುರಿತು ಒಂದಷ್ಟು ರೋಚಕ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಅದು ಸಾವಿರದ ಒಂಬೈನೂರ ಅರವತ್ತೈದನೇ ಇಸವಿ ಸೆಪ್ಟೆಂಬರ್ ಆರನೇ ತಾರೀಕು ಬೆಳಿಗ್ಗೆ ಆರು ಗಂಟೆ ಸಮಯ. ಅದಕ್ಕೂ ಕೆಲ ನಿಮಿಷಗಳ ಮುಂಚೆ ಪಠಾಣ್ಕೋಟ್ ಏರ್ಬೇಸ್ ಮೇಲೆ ಪಾಕಿಸ್ತಾನದ ಯುದ್ಧ ವಿಮಾನಗಳಿಂದ ಅಪ್ರಚೋದಿತ ದಾಳಿಯಾಗಿರುತ್ತೆ. ಅದನ್ನು ಅರಗಿಸಿಕೊಳ್ಳ ಮೊದಲೇ ಕೆಲ ನಿಮಿಷಗಳ ಅಂತರದಲ್ಲಿ ತೀರಾ ಕೆಳಮಟ್ಟದಿಂದ ಹಾರುತ್ತಾ ಬಂದ ಪಾಕಿಸ್ತಾನದ ಫಾಲ್ಕನ್ ಫೈಟರ್ ವಿಮಾನವೊಂದು ಆದಂಪುರ ಏರ್ಬೇಸ್ ರನ್ವೇಯನ್ನು ಭಾಗಶಃ ಧ್ವಂಸಗೊಳಿಸಿ ಮಿಂಚಿನಂತೆ ಮಾಯವಾಗಿರುತ್ತೆ. ಭಾರತದ ರೇಡಾರ್ಗಳ ಕಣ್ತಪ್ಪಿಸಿ ಅತಿ ವೇಗದಿಂದ ಬಂದ ವಿಮಾನ ಸಾಕಷ್ಟು ಪೂರ್ವ ಸಿದ್ಧತೆಯೊಂದಿಗೆ ಬಂದು ದಾಳಿ ನಡೆಸಿ ಪರಾರಿಯಾಗಿರುತ್ತೆ. ವಿಂಗ್ ಕಮಾಂಡರ್ ಓಂ ಪ್ರಕಾಶ್ ತನೇಜಾ ಆದಂಪುರ ಏರ್ಬೇಸ್ನ ಉಸ್ತುವಾರಿಯಾಗಿರ್ತಾರೆ. ಏನೆಂದು ಅರ್ಥವಾಗುವಷ್ಟರಲ್ಲಿ ಕ್ಷಣಾರ್ಧದಲ್ಲಿ ಎಲ್ಲ ಮುಗ್ದೋಗಿರುತ್ತೆ. ಏಕೆ ಹೀಗಾಯಿತು ಅಂತ ಅವರು ಯೋಚಿಸ್ತಾ ಇರುವಾಗಲೇ ಅತ್ತ ಪಾಕಿಸ್ತಾನದಲ್ಲಿ ಪಾಕಿಸ್ತಾನ ರೇಡಿಯೋದಿಂದ ಪಾಕ್ ಅಧ್ಯಕ್ಷ ಜನರಲ್ ಅಯೂಬ್ ಖಾನ್ ಪಾಕಿಸ್ತಾನಕ್ಕೆ ಭಾರತದೊಂದಿಗೆ ಯುದ್ಧಕ್ಕೆ ಸಿದ್ಧರಾಗಿ ಅಂತ ಕರೆ ಕೊಡ್ತಾ ಇದ್ದ. ಮತ್ತೆ ವಿಂಗ್ ಕಮಾಂಡರ್ ಓಂ ಪ್ರಕಾಶ್ ತನೇಜಾ ತಡ ಮಾಡಲಿಲ್ಲ. ತನ್ನ ಸ್ಕ್ವಾಡ್ರನ್ಗಳನ್ನು ಒಟ್ಟು ಸೇರಿಸಿ ಪಟ್ಟಿಯನ್ನು ಸಿದ್ಧಪಡಿಸ್ತಾರೆ. ಆದರೂ ಯಾಕೋ ತಮ್ಮ ಶಕ್ತಿ ಸಾಲದು ಅಂತ ಅವರಿಗನಿಸುತ್ತೆ. ಅವರಿಗೆ ಮೂವತ್ತೆರಡನೇ ಸ್ಕ್ವಾಡ್ರನ್ನಿಂದ ಹೆಚ್ಚುವರಿ ವಿಮಾನಗಳನ್ನು ತರಿಸಿಕೊಳ್ಳಬಹುದು ಎನ್ನುವ ಉಪಾಯ ಹೊಳೆಯುತ್ತೆ. ನಿಪುಣ ಪೈಲಟ್ಗಳನ್ನು ಕರೆಸಲು ವಾಯುಪಡೆಯಿಂದ ಅನುಮತಿ ಕೇಳ್ತಾರೆ. ತನೇಜಾ ಬೇಡಿಕೆಯನ್ನು ಮನ್ನಿಸಿದ ವಾಯುಪಡೆ ನಿಪುಣ ಪೈಲಟ್ಗಳ ಒಂದು ಪಟ್ಟಿಯನ್ನು ತನೇಜಾ ಅವರಿಗೆ ಕಳಿಸಿಕೊಡುತ್ತೆ. ಆಗ ತನೇಜಾ ಅವರಿಗೆ ಕರ್ನಾಟಕದ ಬೀದರ್ನಲ್ಲಿ ಜೆಟ್ ಯುದ್ಧ ವಿಮಾನಗಳಿಗೆ ತರಬೇತುದಾರರಾಗಿದ್ದ ಒಬ್ಬ ಯುವಕನ ಹೆಸರು ಕಣ್ಣಿಗೆ ಬೀಳುತ್ತೆ. Taneja squadron leader A B Devaiah ಎಂಬ ಯುವಕನ ಹೆಸರಿಗೆ ವೃತ್ತವನ್ನು ಎಳೆದು ಆತನನ್ನು ತಕ್ಷಣವೇ ಆದಂಪುರ ಏರ್ಬೇಸ್ಗೆ ಕರೆಸಿಕೊಳ್ತಾರೆ. ಓಂ ಪ್ರಕಾಶ್ ತನೇಜಾ ವಿನಂತಿ ಮೇರೆಗೆ ಬೀದರ್ನಿಂದ ದೇವಯ್ಯರನ್ನು ಆದಂಪುರಕ್ಕೆ ರಾತ್ರೋರಾತ್ರನೇ ಕಳಿಸಲಾಗುತ್ತೆ. ಅದೇ ಹೊತ್ತಿಗೆ ವಿದೇಶದಿಂದ ಆಗಷ್ಟೇ ತರಬೇತಿ ಮುಗಿಸಿ ಬಂದಿದ್ದ ಫ್ಲೈಟ್ ಲೆಫ್ಟಿನೆಂಟ್ ಫಿಲಿಪ್ ರಾಜ್ಕುಮಾರ್ ಎಂಬುವರನ್ನು ಆದಂಪುರಕ್ಕೆ ಕರೆಸಿಕೊಳ್ಳಲಾಗುತ್ತೆ. ಯಾಕಂದರೆ ಪಾಕಿಸ್ತಾನದ ವಾಯುಪಡೆಯ ಶಕ್ತಿ ಕೇಂದ್ರ ಸರ್ಗೋಧಾವನ್ನು ಧ್ವಂಸ ಮಾಡಲೇಬೇಕೆಂಬ ಯೋಜನೆಯನ್ನು ಭಾರತೀಯ ವಾಯುಪಡೆ ಆಗಲೇ ಹಾಕಿಕೊಂಡಾಗಿರುತ್ತೆ. ಆದಂಪುರಕ್ಕೆ ಪ್ರತಿಯಾಗಿ ಸರ್ಗೋಧಾ ಸೋಲಿಗೆ ಸೇಡು ತೀರಿಸಿಕೊಳ್ಳಲೇಬೇಕಿತ್ತು. ಅಲ್ಲದೆ ಸರ್ಗೋಧಾ ನಾಶವಾಗದೆ ಪಾಕಿಸ್ತಾನಕ್ಕೆ ಪಾಠ ಕಲಿಸಲು ಸಾಧ್ಯವೇ ಇರಲಿಲ್ಲ. ಆದಂಪುರದಲ್ಲಿ ಐದು ಯುದ್ಧ ವಿಮಾನಗಳು ಸಿದ್ಧವಾಗ್ತವೆ. ದೇವಯ್ಯನವರಿಗೆ ಮೂವತ್ತೆರಡನೇ ಸ್ಕ್ವಾಡ್ರನ್ನಿನ ಮಿಸ್ಟಿಯರ್ ಫೋರ್ ಎ ವಿಮಾನವನ್ನು ಕೊಟ್ಟು ಸ್ಟ್ಯಾಂಡ್ ಬೈ ಆಗಿರಬೇಕೆಂದು, ತುರ್ತು ಸಂದರ್ಭದಲ್ಲಿ ಮಾತ್ರ ಟೇಕ್ ಆಫ್ ಮಾಡಬೇಕಂತ ಸೂಚಿಸಲಾಗಿರುತ್ತೆ. ಫಿಲಿಪ್ ರಾಜ್ಕುಮಾರ್ ಅವರಿಗೆ ಟೈಗರ್ ಸ್ಕ್ವಾಡ್ರನ್ನ ಮಿಸ್ಟರ್ ಫೋರ್ ಎ ವಿಮಾನದ ಮೂಲಕ ಉಳಿದ ಮೂರು ವಿಮಾನಗಳ ಜೊತೆಗೆ ಸಾವಿರ ಗಜಗಳ ಅಂತರದಲ್ಲಿ ಸಾಗಿ ಸರ್ಗೋದಾಗೆ ದಾಳಿ ಮಾಡಬೇಕು ಅಂತ ಸೂಚನೆ ಕೊಡಲಾಗಿರುತ್ತೆ. ಪಾಕಿಸ್ತಾನದ ಸರ್ಗೋಧಾ ಏರ್ಬೇಸ್ ಪಾಕಿಸ್ತಾನ ಗಡಿಯಿಂದ ನೂರು ಕಿಲೋಮೀಟರ್ ಒಳಗಿದ್ದು ತನ್ನನ್ನು ತಾನು ಸುರಕ್ಷಿತ ಅಂತ ಭಾವಿಸಿರುತ್ತೆ. ಅಂದು ನಡೆದ ಘಟನೆಯನ್ನು ಮುಂದೆ ಏರ್ ಮಾರ್ಷಲ್ ಆಗಿ ನಿವೃತ್ತಿ ಹೊಂದಿದ ಫ್ಲೈಟ್ ಲೆಫ್ಟಿನೆಂಟ್ ಫಿಲಿಪ್ ರಾಜ್ಕುಮಾರ್ ಅವರು ತಮ್ಮ ಪುಸ್ತಕದಲ್ಲಿ ಈ ರೀತಿ ಬರೀತಾರೆ. ಅಷ್ಟಕ್ಕೂ ನಮ್ಮ ವಾಯುನೆಲೆಯ ಮೇಲೆ ನಡೆದಿದ್ದು ಬಿ ಫಿಫ್ಟಿ ಸೆವೆನ್ ಎಂಬ ಪ್ರಬಲ ವೈಮಾನಿಕ ದಾಳಿ. ನಮ್ಮ ಏರ್ ಟ್ರಾಫಿಕ್ ಕಂಟ್ರೋಲ್ ಸಮೀಪ ಮೂರು ಸಾವಿರ ಮೀಟರ್ ಉದ್ದದ ರನ್ವೇ ಹಾಳಾಗಿತ್ತು. ನಾಳೆ ಬೆಳಿಗ್ಗೆ ಪ್ರತಿದಾಳಿ ನಡೆಯುವುದು ಅಂತ ನಮ್ಮೆಲ್ಲರಿಗೂ ಗೊತ್ತಿತ್ತು. ಆದರೆ ಅದು ಹೇಗೆ ಅಂತ ಗೊತ್ತಿರಲಿಲ್ಲ. ನಾನು ಕಂದಕದೊಳಗೆ ಮಲಗಿದ್ದೆ. ಅದೇ ದಿನ ಬೀದರ್ನಿಂದ ಬಂದಿದ್ದ ದೇವಯ್ಯ ಎಂಬ ಯುವಕನೊಬ್ಬ ನಾಶವಾಗಿದ್ದ ನಮ್ಮ ರನ್ವೇಯನ್ನು ನೋಡುತ್ತಾ ಕಿರುಚಲಾರಂಭಿಸಿದ. ಪಾಕಿಸ್ತಾನಕ್ಕೆ ಬಾಯಿಗೆ ಬಂದ ಹಾಗೆ ಬೈತಿದ್ದ. Bloody bastards, I will teach you tomorrow ಅಂತ ಗೊಣುಗ್ತಾ ಇದ್ದ. ನಾವು ನಿಶ್ಚಿಂತೆಯಿಂದ ನಿದ್ದೆ ಮಾಡ್ತಾ ಇದ್ರೆ ಆತ ಎಷ್ಟೋ ಹೊತ್ತಿನವರೆಗೂ ಹಾಗೆ ಗೊಣುಗ್ತಲೇ ಇದ್ದ. ಭಯಂಕರ ಸಿಟ್ಟಿನ ಆಸಾಮಿ ಎಂದುಕೊಂಡೆ. ಮರುದಿನ ಮುಂಜಾನೆ ನಾಲ್ಕು ಗಂಟೆಗೆ ನಾವು ಸಿದ್ಧರಾದೆವು. ನಾಲ್ಕು ನಲವತ್ತಕ್ಕೆ ನಾನು ನನ್ನ ವಿಮಾನವನ್ನು ಟೇಕ್ ಆಫ್ ಮಾಡಲು ಎಂಜಿನ್ ಚಾಲು ಮಾಡಿ ನೋಡ್ತೀನಿ. ಹಾಳಾದ ರನ್ವೇನಲ್ಲಿ ಆ ಯುವಕ ವಿಮಾನ ಏರ್ತಾ ಇದ್ದ. ಅರೆ, ಈತ ಸ್ಟ್ಯಾಂಡ್ ಬೈ ಅಲ್ಲವೇ ಎಂದುಕೊಳ್ಳುತ್ತಿರುವಾಗಲೇ ಆತ ವಿಮಾನ ಏರಿ ಕುಳಿತಾಗಿತ್ತು. ಮೊದಲು ಹಾರಬೇಕಿದ್ದ ನಾನು ಆಗಸಕ್ಕೆ ನೆಗೆದೆ. ದೂರದಲ್ಲಿ ಸರ್ಗೋಧಾ ಕಾಣ್ತಾ ಇತ್ತು. ನಮ್ಮ ವಿಮಾನದಲ್ಲಿ ಸೈಡ್ ವಿಂಗ್ ಫೈರಿಂಗ್ ಸೌಲಭ್ಯಗಳಿರಲಿಲ್ಲ. ನನ್ನ ಕಾರ್ಯಾಚರಣೆ ಯಶಸ್ವಿಯಾಗಿ ಮುಗಿಯಿತು. ಸರ್ಗೋಧಾ ಮೇಲೆ ಬಾಂಬುಗಳನ್ನು ಸುರಿಸಿ ನಾನು ಪಾಕ್ ವಿಮಾನಗಳಿಂದ ತಪ್ಪಿಸಿಕೊಂಡು ಬರ್ತಿದ್ದೆ. ಆದರೆ ಎಲ್ಲವೂ ನಾವು ಅಂದುಕೊಂಡಂತೆ ನಡೆಯಲಿಲ್ಲ. ಯಾಕಂದರೆ ಕಾರ್ಯಾಚರಣೆ ನಾವು ಅಂದುಕೊಂಡಿದ್ದಕ್ಕಿಂತ ಹೆಚ್ಚು ಹೊತ್ತು ಹಿಡಿದಿತ್ತು. ಕೊನೆಗೂ ನಾನು ಭಾರತದ ಗಡಿ ದಾಟಿ ಆದಂಪುರದಲ್ಲಿ ಲ್ಯಾಂಡ್ ಆದೆ. ನನ್ನ ವಿಮಾನದ ಫ್ಯೂಯಲ್ ಗೇಜ್ ಮೀಟರ್ ಇನ್ನು ಮೂರು ನಿಮಿಷಗಳ ಫ್ಯೂಯಲ್ ಮಾತ್ರ ಬಾಕಿ ಇದೆ ಅಂತ ತೋರಿಸ್ತಾ ಇತ್ತು. ಅದನ್ನು ನೋಡಿ ನನಗೂ ಗಾಬರಿಯಾಗಿತ್ತು. ಆಗುತ್ತಿದ್ದ ಗಾಬರಿಯ ನಡುವೆ ನಾನು ಸಿಡುಕುತ್ತಿದ್ದ ಆ ಯುವಕನೆಲ್ಲಿ ಅಂತ ಹುಡುಕ್ತಾ ಇದ್ದೆ. ಆಗ ಯಾರೋ ಎರಡು ವಿಮಾನಗಳ ಎಂಜಿನ್ಗಳ ಪರೀಕ್ಷೆ ಮುಗಿಯದ ಕಾರಣ ಸ್ಟ್ಯಾಂಡ್ ಬೈಯನ್ನು ಕಳಿಸಲಾಗಿದೆ ಅಂತ ತಿಳಿಸಿದ್ರು. ರಾತ್ರಿ ಇಡೀ ಪಾಕಿಸ್ತಾನಿಗಳಿಗೆ ಬೈಯುತ್ತಿದ್ದ ದೇವಯ್ಯ ಸರ್ಗೋದಾಗೆ ಹಾರಿದ್ದ. ಯಾಕೋ ಕರಳು ಹಿಂಡಿತ್ತು. ಯಾಕಂದರೆ ಅದಾಗಲೇ ಪಾಕಿಸ್ತಾನಿಗಳು ನಮ್ಮ ದಾಳಿಯಿಂದ ಎಚ್ಚೆತ್ತಿದ್ರು. ನಾನು ದೇವಯ್ಯನ ದಾರಿಗೆ ಕಾಯ್ತಾ ಇದ್ದೆ. ಸಮಯ ಉರುಳುತ್ತಾ ಇತ್ತು. ನಮ್ಮ ವಿಮಾನಗಳೆಲ್ಲ ತಮ್ಮ ಕೆಲಸ ಮುಗಿಸಿ ಒಂದೊಂದಾಗಿ ಮರಳಿ ಬಂದವು. ಆದರೆ ಸ್ಕ್ವಾಡ್ರನ್ ಲೀಡರ್ ದೇವಯ್ಯನ ಮಿಸ್ಟರ್ ಫೋರ್ ಎ ಮಾತ್ರ ಬರಲೇ ಇಲ್ಲ. ವಿಂಗ್ ಕಮಾಂಡರ್ ತನುಜ ಚಡಪಡಿಸ್ತಾ ಇದ್ರು. ನಾವು ಸ್ಟ್ಯಾಂಡ್ ಬೈ ಮಿಸ್ಟೀರಿಯಸ್ ಫೋರ್ ಎಯನ್ನು ಹುಡುಕಲೇಬೇಕು ಅಂತ ಅವರು ಸಿದ್ಧರಾದರು. ಅಷ್ಟರಲ್ಲಿ ಫ್ಲೈಟ್ ಲೆಫ್ಟಿನೆಂಟ್ ಒಬ್ಬರು ಬಂದು, ಸರ್, ಸ್ಕ್ವಾಡ್ರನ್ ಲೀಡರ್ ದೇವಯ್ಯ ತೆರಳಿ ನಲವತ್ತು ನಿಮಿಷವಾಯಿತು ಎಂದರು. ವಿಂಗ್ ಕಮಾಂಡರ್ ತನುಜ ಕೈಯಲ್ಲಿದ್ದ ಸಿಗರೆಟನ್ನು ರಪ್ಪನೆ ಎಸೆದು ಕೋಣೆಯೊಳಗೆ ಹೊರಟು ಹೋದರು. ನನಗಿನ್ನೂ ಉಮ್ಮಳಿಸಿ ಬರುವ ದುಃಖವನ್ನು ತಡೆಯಲಾಗಲಿಲ್ಲ ಅಂತ ಫ್ಲೈಟ್ ಲೆಫ್ಟಿನೆಂಟ್ ಫಿಲಿಪ್ ರಾಜ್ಕುಮಾರ್ ಅವರು ತಮ್ಮ ಪುಸ್ತಕದಲ್ಲಿ ಬರೆದಿದ್ದಾರೆ. ಆದರೆ ಅಲ್ಲಿದ್ದವರಿಗೆ ಆ ಸಮಯದಲ್ಲಿ ನಡೆದಿದ್ದ ಘಟನೆಯ ಕುರಿತು ಅರಿವಿರಲಿಲ್ಲ. ಯಾವ ಕಾರಣದಿಂದ ಭಾರತದ ನಮ್ಮೆಲ್ಲ ಯುದ್ಧ ವಿಮಾನಗಳು ಸುರಕ್ಷಿತವಾಗಿ ಹಿಂತಿರುಗಿದ್ದವು ಎಂದು ಗೊತ್ತಾಗಿರಲಿಲ್ಲ. ಅವರಿಗಷ್ಟೇ ಅಲ್ಲ, ಭಾರತಕ್ಕೂ ಹಾಗೂ ಇಡೀ ವಿಶ್ವಕ್ಕೂ ಅಲ್ಲಿ ನಡೆದಿದ್ದ ಘಟನೆಯ ಕುರಿತು ಮಾಹಿತಿ ಲಭ್ಯವಿರಲಿಲ್ಲ. ಆದರೆ ಅಲ್ಲಿ ನಡೆದಿದ್ದೇ ಬೇರೆ. ಇತಿಹಾಸದಲ್ಲಿ ಊಹೆಗೂ ನಿಲುಕದ ಘಟನೆಯೊಂದು ಆ ಸಮಯದಲ್ಲಿ ಜರುಗಿತ್ತು.
ಸರ್ಗೋಧಾ ವಾಯುನೆಲೆಯ ಮೇಲೆ ಯಶಸ್ವಿಯಾಗಿ ದಾಳಿ ನಡೆಸಿ ಭಾರತೀಯ ಯುದ್ಧ ವಿಮಾನಗಳು ಹಿಂತಿರುಗುತ್ತಿದ್ದ ಸಂದರ್ಭದಲ್ಲಿ ಒಂದು ಫೈಟರ್ ಜೆಟ್ ಮಾತ್ರ ಮತ್ತೆ ಪಾಕಿಸ್ತಾನದ ಕಡೆಗೆ ಮುಖ ಮಾಡಿತ್ತು. ಹಾಗೂ ಆ ಮಿಸ್ಟಿಯರ್ ಫೋರ್ ಎ ಫೈಟರ್ ಜೆಟ್ನ ಚಾಲನೆ ಮಾಡ್ತಾ ಇದ್ದವರು ಸ್ಕ್ವಾಡ್ರನ್ ಲೀಡರ್ ಕರ್ನಾಟಕದ ಕೊಡಗಿನವರಾದ ಅಜ್ಜಮಾಡ ದೇವಯ್ಯ. ಮುಂದೆ ನಡೆಯಲಿರುವ ಘಟನೆ ಆಗಸದಲ್ಲಿ ನಡೆಯಲಿದ್ದ ಉಕ್ಕಿನ ಹಕ್ಕಿಗಳ ನಡುವಿನ ವೀರೋಚಿತ ಕದನವೊಂದು ವಿಶ್ವದ ಯುದ್ಧಪುಟಗಳ ಸಾಲಿನಲ್ಲಿ ಚಿರಸ್ಥಾಯಿಯಾಗಿ ಸೇರ್ಪಡೆಗೊಳ್ಳುವುದರಲ್ಲಿತ್ತು. ಸರ್ಗೋಧಾ ವಾಯುನೆಲೆಯನ್ನು ಧ್ವಂಸಗೊಳಿಸಿ ಭಾರತೀಯ ಫೈಟರ್ ಜೆಟ್ಗಳು ಸೇಡನ್ನು ತೀರಿಸಿಕೊಂಡು ಹಿಂತಿರುಗುತ್ತಿದ್ದ ಸಂದರ್ಭದಲ್ಲಿ ಎಚ್ಚೆತ್ತಿದ್ದ ಪಾಕಿಸ್ತಾನದ ವಾಯುಸೇನೆ ಭಾರತದ ಫೈಟರ್ ಜೆಟ್ಗಳ ಹಿಂದೆ ಬಿದ್ದಿದ್ದವು. ಅಮೆರಿಕ ನಿರ್ಮಿತ ಪಾಕಿಸ್ತಾನದ ಅತ್ಯಾಧುನಿಕ F one zero four fighter ಜೆಟ್ನೊಂದು ಎರಡು ಸಾವಿರ ಕಿಲೋಮೀಟರ್ ವೇಗದಲ್ಲಿ ಭಾರತದ ಫೈಟರ್ ಜೆಟ್ಗಳನ್ನು ಬೆನ್ನತ್ತಿ ಬರಲು ಆರಂಭಿಸಿತ್ತು. ಇದನ್ನು ಗಮನಿಸಿದ್ದ ಸ್ಕ್ವಾಡ್ರನ್ ಲೀಡರ್ ಅಜ್ಜಮಾಡ ದೇವಯ್ಯನವರು ಮಿಕ್ಕ ಆರು ಭಾರತೀಯ ಫೈಟರ್ ಜೆಟ್ಗಳು ಸುರಕ್ಷಿತವಾಗಿ ಭಾರತಕ್ಕೆ ಹಿಂತಿರುಗಲಿ ಎಂದು ನಿರ್ಧರಿಸಿ ತಾವು ಚಲಾಯಿಸುತ್ತಿದ್ದ ಫೈಟರ್ ಫೋರ್ ಎ ಯುದ್ಧ ವಿಮಾನವನ್ನು ವಾಪಸ್ ಪಾಕಿಸ್ತಾನದ ಕಡೆಗೆ ತಿರುಗಿಸಿ ಭಾರತದ ಫೈಟರ್ ಜೆಟ್ಗಳನ್ನು ಬೆನ್ನತ್ತಿ ಬರುತ್ತಿದ್ದ ಪಾಕಿಸ್ತಾನದ ಅಮೆರಿಕ ನಿರ್ಮಿತ ಅತ್ಯಾಧುನಿಕ ಎಫ್ ಒನ್ ಜೀರೋ ಫೋರ್ ಜೆಟ್ಟಿಗೆ ಎದುರಾಗಿ ಮುಖ ಮಾಡಿ ನಿಲ್ತಾರೆ. ಮುಂದೆ ಹೋಗುತ್ತಿರುವ ಯುದ್ಧ ವಿಮಾನಗಳನ್ನು ಹಿಂದಿನಿಂದ ದಾಳಿ ಮಾಡಿ ನಾಶಪಡಿಸುವುದು ಸುಲಭದ ಕಾರ್ಯ. ಇದನ್ನರಿತಿದ್ದ ದೇವಯ್ಯನವರು ಪ್ರತಿ ದಾಳಿಗೆ ಸಿದ್ಧರಾಗ್ತಾರೆ. ದೇವಯ್ಯನವರ ಬಳಿ ಇನ್ನು ಕೇವಲ ಮೂರು ನಿಮಿಷಗಳ ಕಾಲ ಹಾರಾಟ ನಡೆಸುವಷ್ಟು ಇಂಧನ ಮಾತ್ರ ಬಾಕಿ ಉಳಿದಿರುತ್ತೆ. ಇನ್ನು ಬಾಕಿ ಉಳಿದಿರುವ ಇಂಧನದಲ್ಲೇ ಭಾರತವನ್ನು ಹಿಂತಿರುಗಿ ತಲುಪುವುದು ಅಸಹಜವೆಂದರಿತ ದೇವಯ್ಯ ಪಾಕಿಸ್ತಾನದ ಫೈಟರ್ ಜೆಟ್ಟನ್ನು ನಾಶಪಡಿಸಿ ತಾನು ವೀರಮರಣವನ್ನಪ್ಪಲು ದೃಢ ನಿರ್ಧಾರವನ್ನಾಗಲೇ ಮಾಡಿಯಾಗಿರುತ್ತೆ. ತನಗೆದುರಾಗಿ ತನ್ನ ಮೇಲೆ ದಾಳಿ ನಡೆಸಲು ಸಿದ್ಧವಾಗಿದ್ದ ಭಾರತದ ಮಿಸ್ಟರ್ ಫೋರ್ ಎ ಫೈಟರ್ ಜೆಟ್ಟನ್ನು ನೋಡಿ ಪಾಕಿಸ್ತಾನದ ಎಫ್ ಒನ್ ಜೀರೋ ಫೋರ್ ಅನ್ನು ಚಾಲನೆ ಮಾಡ್ತಾ ಇದ್ದ ಅಮ್ಜದ್ ಹುಸೇನ್ ಒಮ್ಮೆ ಗಾಬರಿಯಾಗ್ತಾನೆ. ಕೂಡಲೇ ಆತನ ಮನದಲ್ಲಿ ಗೆಲುವಿನ ನಗೆಯೊಂದು ಮೂಡಿ ಮಾಯವಾಗಿರುತ್ತೆ. ಭಾರತದ ಫೈಟರ್ ಫೋರ್ ಎ ತನ್ನ ದಾಳಿಗೆ ಸುಲಭ ತುತ್ತಾಗಬಹುದೆಂದುಕೊಂಡಿದ್ದ. ಆದರೆ ಭಾರತೀಯ ಯೋಧರ ಅದಮ್ಯ ಶೌರ್ಯ ಪರಾಕ್ರಮಗಳೆದುರು ಎದುರಾಳಿ ಶತ್ರು ಎಷ್ಟೇ ಅತ್ಯಾಧುನಿಕ ಆಯುಧಗಳನ್ನು ಹೊಂದಿದ್ದರೂ ಸಹ ಅವು ನಗಣ್ಯವೆನ್ನಿಸ್ತಾ ಇದ್ವು. ಸಾವಿರದ ಒಂಬೈನೂರ ಅರವತ್ತೆರಡರ ಚೀನಾ ವಿರುದ್ಧ ಯುದ್ಧದಲ್ಲಿ ಅದು ಸಾಬೀತಾಗಿತ್ತು. ಅಷ್ಟೇ ಅಲ್ಲ, ಮೊದಲನೇ ಹಾಗೂ ಎರಡನೇ ವಿಶ್ವಯುದ್ಧ ಸಂದರ್ಭಗಳಲ್ಲಿಯೂ ಸಹ ಜಗತ್ತಿಗೆ ಭಾರತೀಯ ಯೋಧರ ಶೌರ್ಯ ಪರಾಕ್ರಮಗಳ ಪರಿಚಯವಾಗಿತ್ತು. ತನ್ನೆದುರು ಪ್ರತಿ ದಾಳಿಗೆ ಧಾವಿಸ್ತಾ ಇದ್ದ ಭಾರತದ ಮಿಸ್ಟರ್ ಯುದ್ಧ ವಿಮಾನದ ಮೇಲೆ ಅಮ್ಜದ್ ಹುಸೇನ್ ಎರಡು ಮಿಸೈಲ್ಗಳನ್ನು ಹಾರಿಸಿ ದಾಳಿ ಮಾಡ್ತಾನೆ. ದೇವಯ್ಯ ತಮ್ಮ ಕೌಶಲ್ಯ ಹಾಗೂ ಚಾಕಚಕ್ಯತೆಯಿಂದ ಮಿಸೈಲ್ಗಳಿಂದ ತಪ್ಪಿಸಿಕೊಳ್ತಾ ಇರ್ತಾರೆ. ಆದರೆ ಒಂದು ಮಿಸೈಲ್ ಮಾತ್ರ ದೇವಯ್ಯನವರ ಮಿಸ್ಟರ್ ವಿಮಾನದ ರೆಕ್ಕೆಗೆ ಬಡಿಯುತ್ತೆ. ದೇವಯ್ಯರಿದ್ದ ಯುದ್ಧ ವಿಮಾನದ ರೆಕ್ಕೆಗೆ ಮಿಸೈಲ್ ತಾಗಿ ಒತ್ತಿ ಉರಿಯತೊಡಗುತ್ತೆ. ಇನ್ನೇನು ಭಾರತದ ಮಿಸ್ಟರ್ ಯುದ್ಧ ವಿಮಾನ ನೆಲಕ್ಕೆ ಬಿದ್ದು ಪತನಗೊಳ್ಳುತ್ತೆ ಎಂದು ಪಾಕ್ ಪೈಲಟ್ ಅಮ್ಜದ್ ಖಾನ್ ಸಂಭ್ರಮಿಸುವ ಹೊತ್ತಿಗೆ ಗಾಬರಿಗೊಳ್ತಾನೆ. ಎದುರಿಗಿದ್ದ ಭಾರತದ ಯುದ್ಧ ವಿಮಾನ ಕೆಳಗೆ ಬೀಳದೆ ತನ್ನತ್ತ ಧಾವಿಸಿ ಬರ್ತಾ ಇದೆ. ದೇವಯ್ಯನವರು ಪಾಕಿಸ್ತಾನದ ಎಫ್ ಒನ್ ಜೀರೋ ಫೋರ್ ಅನ್ನು ಸಂಪೂರ್ಣ ನಾಶ ಮಾಡಲೇಬೇಕೆಂಬ ಉದ್ದೇಶದಿಂದ ತಮ್ಮ ಫೈಟರ್ ವಿಮಾನವನ್ನು ಪಾಕಿಸ್ತಾನದ ಎಫ್ ಒನ್ ಜೀರೋಗೆ ಎದುರಾಗಿ ನೇರ ಮುಖಾಮುಖಿಯಾಗಿ ಚಾಲನೆ ಮಾಡ್ತಾ ತಮ್ಮ ವಿಮಾನದೊಂದಿಗೆ ಮುನ್ನುಗ್ತಾರೆ.
ಭಾರತದ ಫೈಟರ್ ಫೋರ್ ಎ ಯುದ್ಧ ವಿಮಾನ ನೇರವಾಗಿ ಪಾಕ್ನ ಎಫ್ ಒನ್ ಜೀರೋ ಫೋರ್ ಯುದ್ಧ ವಿಮಾನಕ್ಕೆ ಬಂದು ಅಪ್ಪಳಿಸುತ್ತೆ. ಪಾಕಿಸ್ತಾನದ ಎಫ್ ಒನ್ ಜೀರೋ ಫೋರ್ ಹತ್ತಿ ಉರಿಯುತ್ತೆ ಹಾಗೂ ಅದರ ಪೈಲಟ್ ಫೈಟರ್ ಜೆಟ್ನಿಂದ ಎಜೆಕ್ಟ್ ಆಗಿ ಪ್ಯಾರಾಚೂಟ್ನ ಮುಖಾಂತರ ಕೆಳಧುಮುಕಿ ಸುರಕ್ಷಿತವಾಗಿ ಹಾರಿ ಬಚಾವಾಗ್ತಾರೆ. ಆದರೆ ಇತ್ತ ದೇವಯ್ಯ ಮಾತ್ರ ತನ್ನ ವಿಮಾನದೊಂದಿಗೆ ತಾನು ಹೊತ್ತಿ ಉರಿಯುತ್ತಿದ್ದರೂ ಸಹ ತನ್ನ ಬಳಿ ಇದ್ದ ತರ್ಟಿ ಎಂ ಎಂ ಪಿಸ್ತೂಲಿಂದ ಪಾಕ್ ಫೈಟರ್ ಜೆಟ್ನ ನಾಶ ಮಾಡಿ ತೀರಲೇಬೇಕೆಂಬ ಉದ್ದೇಶದಿಂದ ಫೈರ್ ಮಾಡ್ತಾನೆ. ತಾನು ಹೊತ್ತಿ ಉರಿಯುತ್ತಿದ್ದ ವಿಮಾನದೊಂದಿಗೆ ತಾವು ಕೆಳಬೀಳ್ತಾರೆ. ದಾಳಿಯಲ್ಲಿ ಪಾಲ್ಗೊಂಡಿದ್ದ ಭಾರತದ ಮಿಕ್ಕ ಆರು ಯುದ್ಧ ವಿಮಾನಗಳು ಸುರಕ್ಷಿತವಾಗಿ ತಾಯ್ನಾಡಿಗೆ ಹಿಂತಿರುಗಿ ತಲುಪುವಂತೆ ಮಾಡಿ ತಾವು ವೀರಮರಣವನ್ನಪ್ತಾರೆ. ಆಕಾಶದಲ್ಲಿ ಎರಡು ಯುದ್ಧ ವಿಮಾನಗಳ ನಡುವಿನ ಘರ್ಷಣೆಯನ್ನು ಅಲ್ಲಿಯ ಸ್ಥಳೀಯ ಜನ ನೋಡಿದ್ದರೂ ಸಹ ಹೊರಜಗತ್ತಿಗೆ ಈ ಘಟನೆ ನಡೆದ ಬಗ್ಗೆ ತಿಳಿದಿರೋದಿಲ್ಲ. ಸ್ವತಃ ಪಾಕಿಸ್ತಾನದ ಪೈಲಟ್ ಅಮ್ಜದ್ ಹುಸೇನ್ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದಲ್ಲಿಯೂ ಭಾರತಕ್ಕೆ ಸೆರೆಸಿಕ್ಕಿ ಯುದ್ಧ ಕೈದಿಯಾಗಿದ್ದಾಗಲೂ ಕೂಡ ಈ ಘಟನೆಯ ಕುರಿತು ಮಾಹಿತಿಯನ್ನು ಹೊರಹಾಕಿರಲಿಲ್ಲ. ಯುದ್ಧ ಮುಗಿದು ಕಾಲಗಳು ಉರುಳಿದ್ವು. ಒಂದೆರಡಲ್ಲ, ಬರೋಬ್ಬರಿ ಇಪ್ಪತ್ತ್ಮೂರು ವರ್ಷಗಳೇ ಕಳೆದಿದ್ವು. ಫ್ಲೈಟ್ ಲೆಫ್ಟಿನೆಂಟ್ ಆಗಿದ್ದ ಫಿಲಿಪ್ ರಾಜ್ಕುಮಾರ್ ಏರ್ ಮಾರ್ಷಲ್ ಆಗಿದ್ದರು. ವಿಂಗ್ ಕಮಾಂಡರ್ ಆಗಿದ್ದ ಓಂ ಪ್ರಕಾಶ್ ತನೇಜಾ ಅವರು ಭಾರತೀಯ ವಾಯುಸೇನೆಯ ಏರ್ ಚೀಫ್ ಮಾರ್ಷಲ್ ಆಗಿದ್ದರು. ಈ ವೀರೋಚಿತ ಹೋರಾಟದ ಘಟನೆಯ ಕುರಿತು ಹೊರಜಗತ್ತಿಗೆ ಸುಮಾರು ಎರಡೂವರೆ ದಶಕಗಳ ಕಾಲ ತಿಳಿದೇ ಇರಲಿಲ್ಲ. ಭಾರತೀಯ ಸೇನೆ ದೇವಯ್ಯ ಅವರನ್ನು ಮಿಸ್ಸಿಂಗ್ ಇನ್ ಆ್ಯಕ್ಷನ್ ಎಂದು ಘೋಷಿಸಿ ಅವರ ಹುಡುಕಾಟವನ್ನು ನಿಲ್ಲಿಸಿತ್ತು. ಆದರೂ ಸಹ ಘಟನೆ ನಡೆದು ಇಪ್ಪತ್ತ್ಮೂರು ವರ್ಷಗಳು ಕಳೆದಿದ್ದರೂ ಕೂಡ ಆ ದೇವಯ್ಯ ಎನ್ನುವ ಸಿಡುಕು ಮುಖದ ಹುಡುಗ ತನೇಜಾರವರನ್ನು ಕಾಡ್ತಲೇ ಇದ್ದ. ಎರಡು ದಶಕಗಳ ಕಾಯುವಿಕೆಗೆ ಅಂತ್ಯ ಕಾಣುವ ದಿನವೂ ಬರುವ ಸಂದರ್ಭ ಹತ್ತಿರವಾಗತೊಡಗಿತ್ತು. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಜಾನ್ ಫ್ರಿಕರ್ ಎಂಬ ಇಂಗ್ಲಿಷ್ ಲೇಖಕ ಇಂಡೋ ಪಾಕ್ ಯುದ್ಧದ ಕುರಿತು ಸಂಶೋಧನೆಯನ್ನು ನಡೆಸಲು ಪಾಕಿಸ್ತಾನಕ್ಕೆ ಹೋಗಿರ್ತಾನೆ. ಆತ ತನ್ನ ಸಂಶೋಧನೆಯ ಭಾಗವಾಗಿ ಪಾಕಿಸ್ತಾನದ ಏರ್ ಮಾರ್ಷಲ್ ಆಗಿ ನಿವೃತ್ತಿಗೊಂಡಿದ್ದ ಅಮ್ಜದ್ ಹುಸೇನನ ಸಂದರ್ಶನ ನಡೆಸ್ತಾನೆ. ಆ ಸಂದರ್ಭದಲ್ಲಿ ಒಂದು ಕಾಲದಲ್ಲಿ ಪಾಕಿಸ್ತಾನ ವಾಯುಪಡೆಯಲ್ಲಿ ಭಾರಿ ಹೆಸರು ಮಾಡಿದ ಅಮ್ಜದ್ ಹುಸೇನ್ ತನ್ನ ವೃತ್ತಿ ಬದುಕಿನ ಮರೆಯಲಾಗದ ಡಾಗ್ ಫೈಟ್ನ ಕುರಿತು ಜಾನ್ ಫ್ರಿಕರ್ಗೆ ವಿವರಿಸ್ತಾನೆ. ಆ ಸಂದರ್ಭದಲ್ಲಿ ಹೊರಜಗತ್ತಿಗೆ ಅಜ್ಜಮಾಡ ದೇವಯ್ಯರವರ ವೀರಗಾಥೆಯ ಕುರಿತು ವಿಷಯ ಬಹಿರಂಗವಾಗುತ್ತೆ. ಇದೇ ಅಮ್ಜದ್ ಹುಸೇನ್ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಭಾರತದಲ್ಲಿ ಯುದ್ಧ ಕೈದಿಯಾಗಿದ್ದಾಗಲೂ ಸಹ ಈ ವಿಷಯವನ್ನು ಆತ ಬಾಯ್ಬಿಟ್ಟಿರಲಿಲ್ಲ. Air chief marshal Om Prakash Taneja ದೇವಯ್ಯರವರ ಮೇಲಿನ ಪ್ರೀತಿಯಿಂದ ಸಂಶೋಧನೆಯನ್ನು ಆರಂಭಿಸ್ತಾರೆ. ಕೊನೆಗೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಪಾಕಿಸ್ತಾನದ ಹಳ್ಳಿಯೊಂದರಲ್ಲಿ ಗುರುತು ಹಿಡಿಯಲಾಗದ ಸುಟ್ಟು ಕರಕಲಾಗಿದ್ದ ಶವವೊಂದು ಸಿಕ್ಕಿತ್ತು ಅಂತ ಗೊತ್ತಾಗುತ್ತೆ. ಅಮ್ಜದ್ ಹುಸೇನನ ಹೇಳಿಕೆ ಹಾಗೂ ಸಾಕ್ಷಿಗಳ ಆಧಾರದ ಮೇಲೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಸ್ಕ್ವಾಡ್ರನ್ ಲೀಡರ್ ಅಜ್ಜಮಾಡ ದೇವಯ್ಯರವರಿಗೆ ಮರಣೋತ್ತರವಾಗಿ ಮಹಾವೀರ ಚಕ್ರವನ್ನು ನೀಡಬೇಕೆಂದು ಹಾಗೂ ವಿಶ್ವಯುದ್ಧದ ನಂತರ ಇಂಥ ಡಾಗ್ ಫೈಟ್ ನಡೆದಿರಲಿಲ್ಲವೆಂದು ವಾಯುಪಡೆಯು ಅಂದಿನ ರಾಷ್ಟ್ರಪತಿಯವರಿಗೆ ಪತ್ರ ಬರೆಯುತ್ತೆ. ಕೊನೆಗೆ ದೇವಯ್ಯನವರ ಮರಣದ ಇಪ್ಪತ್ತ್ಮೂರು ವರ್ಷಗಳ ಬಳಿಕ ಅವರಿಗೆ ಮಹಾವೀರ ಚಕ್ರವನ್ನು ಕೊಟ್ಟು ಭಾರತ ಸರ್ಕಾರ ಗೌರವಿಸುತ್ತೆ. ಭಾರತೀಯ ವಾಯುಸೇನೆಯಲ್ಲಿ ಮರಣೋತ್ತರವಾಗಿ ಮಹಾವೀರ ಚಕ್ರವನ್ನು ಪಡೆದಿರುವ ಏಕೈಕ ಯೋಧ ಅಜ್ಜಮಾಡ ದೇವಯ್ಯ ಅವರೊಬ್ಬರೇ.
ಅಂಥ ಮಹಾನ್ ಯೋಧನ ಬಲಿದಾನ ಕಾಲ ಕಳೆದಂತೆ ಕ್ರಮೇಣ ಎಲ್ಲರ ಮನಸ್ಸಿನಿಂದ ಮಾಸಲಾರಂಭಿಸಿತು. ಆದರೆ ವಾಯುಪಡೆಯ ಮಾಜಿ ಯೋಧರು ಮಾತ್ರ ಮರೆತಿರಲಿಲ್ಲ. ದೇವಯ್ಯನವರ ನೆನಪು ಅವರಲ್ಲಿ ಸದಾ ಉತ್ಸಾಹವನ್ನು ತುಂಬುತ್ತಾ ಇರ್ತಿತ್ತು. ಮಡಿಕೇರಿಯಲ್ಲಿ squadron leader Ajjamada B Devaiah memorial trust ಒಂದನ್ನು ಎಲ್ಲರೂ ಸೇರಿ ಆರಂಭಿಸ್ತಾರೆ. ಮಡಿಕೇರಿ ಬಸ್ ನಿಲ್ದಾಣದ ಬಳಿ ದೇವಯ್ಯ ಹೆಸರಿನ ವೃತ್ತ ನಿರ್ಮಾಣ ಮಾಡಿ ಅಲ್ಲಿ ದೇವಯ್ಯನವರ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಿ ಅವರಿಗೆ ಗೌರವವನ್ನು ಸಲ್ಲಿಸಲಾಗುತ್ತೆ. ಇತ್ತೀಚಿನ ಕೆಲವು ವರ್ಷಗಳ ಹಿಂದೆ ನರೇಂದ್ರ ಮೋದಿ ಸರ್ಕಾರ ಗಣರಾಜ್ಯೋತ್ಸವ ಪರೇಡಿನ ವಾಯುಪಡೆ ಸ್ತಬ್ಧ ಚಿತ್ರದಲ್ಲಿ ದೇವಯ್ಯನವರ ಚಿತ್ರವನ್ನು ಪ್ರದರ್ಶಿಸಿ ಗೌರವವನ್ನು ಸಲ್ಲಿಸಿತ್ತು. ಇತ್ತೀಚೆಗೆ ಕಳೆದ ಜನವರಿ ಇಪ್ಪತ್ನಾಲ್ಕರಂದು ಅಜ್ಜಮಾಡ ದೇವಯ್ಯನವರ ಕುರಿತ ಅಕ್ಷಯ್ ಕುಮಾರ್ ನಟಿಸಿರುವ ಸ್ಕೈಫೋರ್ಸ್ ಎಂಬ ಹೆಸರಿನ ಬಾಲಿವುಡ್ ಹಿಂದಿ ಚಿತ್ರವೊಂದು ತೆರೆಕಂಡಿದೆ. ಸ್ನೇಹಿತರೆ, ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡುವ ಮೂಲಕ ತಿಳಿಸಿ. ಮತ್ತೆ ಇನ್ನಷ್ಟು ವಿಚಾರಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಶ್ರೀರಾಮ್.